ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಆಗುತ್ತೆ ಕನ್ನಡ ಸಿನಿಮಾಗಳು ಬರೋದು. ಆ್ಯಂಡ್ ಇತ್ತೀಚೆಗೆ ಅಂತೂ ಕನ್ನಡ ಸಿನಿಮಾ ತುಂಬಾನೇ ಸೌಂಡ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಓಂ ಶಿವಂ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಟೈಟಲ್ಲೇ ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬಾ ಪವರ್ಫುಲ್ ಆಗಿದೆ. ಈ ಸಿನಿಮಾ ಚಿತ್ರತಂಡದ ಬಗ್ಗೆ ಆಲ್ರೆಡಿ ನನಗೆ ಗೊತ್ತಿದೆ, because ನನ್ನ ಇನಿಷಿಯಲ್ ಡೇಸಲ್ಲಿ ನಾನು ಈ ಸಿನಿಮಾ ಟೀಮ್ ಜೊತೆಗೆ ಕೆಲಸ ಮಾಡಿದ್ದೀನಿ. ಆ್ಯಂಡ್ ಡೈರೆಕ್ಟರ್ ಆಲ್ವಿನ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ವೆರಿ ಗ್ರೇಟ್ಫುಲ್ ಪರ್ಸನ್, ಯಾಕಂದರೆ ಹೊಸಬ್ರು ಹೊಸ ಕಲಾವಿದರಿಗೆ ಅವಕಾಶನ ಕೊಟ್ಟಿದ್ದಾರೆ. ಆ್ಯಂಡ್ because ನನ್ನ ಒಂದು ಇನಿಷಿಯಲ್ ಸ್ಟೇಜಸಲ್ಲಿ ಕೂಡ ನನಗೆ ಕರೆದಿ ಅವಕಾಶ ಕೊಟ್ಟಂತ director, so I'm very much thankful to him. And ಇವಾಗಲೂ ಕೂಡ ಕೇಳ್ಪಟ್ಟೆ ಅವ್ರ ಡೆಬ್ಯೂ ಸಿನಿಮಾ ಅಂತ, and congratulations and very all the best. And ಇದೇ ಥರ kannada ಕಲಾವಿದರಿಗೆ ಅವಕಾಶನ ಕೊಡಿ, kannada ಸಿನಿಮಾಗಳು ಇನ್ನೂ ಹೆಚ್ಚಾಗಿ ಬರುತ್ತೆ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you.
So Bhargav ಬಗ್ಗೆ ನಾನು ಹೇಳಲೇಬೇಕು. ಓಂ ಶಿವಂ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಹೇಳಿದರು. ಆ್ಯಂಡ್ ಬಿಫೋರ್ ಏನು ಅಂತಂದರೆ, ಪ್ರೀವಿಯಸ್ ಇಯರ್ಸ್ಗಳಲ್ಲಿ ಸಿನಿಮಾ ಶೂಟಿಂಗ್ ಆಗೋಕ್ಕಿಂತ ಮುಂಚೆ ಇವರು ಲೈಕ್ ಔಟ್ ಆಫ್ ಕಂಟ್ರಿಲಿ ಸ್ಟಡೀಸ್ ಮಾಡ್ತಾಯಿದ್ರು. ಸ್ಟಡೀಸ್ ಜೊತೆಗೆ ಸಿನಿಮಾ ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸೊ ಜೊತೆಗೆ ಒಂದು ಡೆಡಿಕೇಟಿವ್ ಆಗಿ ನನ್ನ ಜೊತೆನೂ ಕೂಡ ಲೈಕ್ ಕೇಳ್ತಾ ಇರ್ತಾರೆ, ಸಜೆಷನ್ಸ್ ತೊಗೊತಾ ಇರ್ತಾರೆ, ಏನೇನು ಮಾಡಬೇಕು, ಯಾವ ರೀತಿಲಿ ಪ್ರಮೋಷನ್ ಮಾಡಬೇಕು ಅಂತ. ಆ್ಯಂಡ್ ಚರ್ಚೆ ಮಾಡ್ತಾ ಇರ್ತಾರೆ. ತುಂಬ ಸಿನಿಮಾ ಬಗ್ಗೆ ತುಂಬ ಒಲವಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವ್ರ ತಂದೆಯವರ ಕೃಷ್ಣ ಸರ್ಗೂ ಕೂಡ ನಾನು ಆ ದೇವರು ಇನ್ನೂ ಹೆಚ್ಚು ಸಿನಿಮಾ ಮಾಡುವಂಥ ಶಕ್ತಿ ಕೊಡಲಿ ಅಂತ ನಾನು ವಿಶ್ ಮಾಡ್ತೀನಿ. ಆ್ಯಂಡ್ ಆಲ್ವಿನ್ ಸರ್ಗೂ ಕೂಡ ಡೈರೆಕ್ಟರ್, ಆ್ಯಂಡ್ ವೀರೇಶ್ DOP ಅವರ ವೀರೇಶ್ ಅವರು ಕೂಡ ನಮ್ಮ ಮನಸ್ಸಾಗಿದೆ ಸಿನಿಮಾಲಿ ವರ್ಕ್ ಮಾಡಿದರು. ಸೊ ಎಂಟೈರ್ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.
ಓಂ ಶಿವಂ ಚಿತ್ರತಂಡದ ಎಲ್ರಿಗೂ ಸಹ ಶುಭಾಶಯಗಳು. ಬಹಳ ಅದ್ಭುತವಾಗಿ ಆ ಗೀತೆಗಳು ಮೂಡಿ ಬಂದಿದೆ, ನಾನು ನೋಡಿದೆ. ಓಂ ಶಿವಂ ಕೂಡ ಅತ್ಯಂತ ಪವರ್ಫುಲ್ ಆಗಿದೆ. ಅದ್ರ ಜೊತೆಗೆ ಬೇರೆ ಗೀತೆಗಳು ಸಹ ಸುಮಧುರವಾಗಿ ಬಂದಿದೆ. ನಮ್ಮ ಕವಿರಾಜ್ ಸರ್ ಹಾಗೆ ಸ್ನೇಹಿತರಾದಂಥ ಗೌರಿಶಂಕರ್ ಹೇಳ್ದಂಗೆ kannada ಸಿನಿಮಾಗಳನ್ನ ನಾವುಗಳೇ ಗೆಲ್ಲಿಸ್ಬೇಕು, ಎಲ್ಲರೂ ಕೂಡ kannada ಸಿನಿಮಾಗಳಿಗೆ ಬೆಂಬಲವಾಗಿ ನಿಲ್ಲಬೇಕು ಅಂತ ಹೇಳ್ತಾ ಈ ಸಿನಿಮಾ ತಂಡದ ನಿರ್ಮಾಪಕರಾದ ಶ್ರೀಯುತ ಕೃಷ್ಣನವರಿಗೆ, ಅವರ ಮಗ ಭಾರ್ಗವ ಕೃಷ್ಣರವರಿಗೆ, ವಿರಾನಿಕಾ ಶೆಟ್ಟಿ ಅವರಿಗೆ, ಮತ್ತೆ ಆಲ್ವಿನ್ ರವರಿಗೆ, ಮತ್ತೆ ಚಿತ್ರತಂಡದ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಶುಭವಾಗ್ಲಿ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಧುರಾ ಗೌಡ. ಸೊ ಫಸ್ಟ್ಲಿ ನಾನು ನಮ್ಮ ಪ್ರೊಡ್ಯೂಸರ್ ಆದಂಥ ಕೃಷ್ಣ ಸರ್ ಆ್ಯಂಡ್ ಡೈರೆಕ್ಟರ್ ಆಲ್ವಿನ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ for having me here. And Bhargav Krishna and Veronica, you look great, ತುಂಬ ಚೆನ್ನಾಗಿ ಕಾಣ್ತೀರಾ. And the songs are also so beautiful, lyrics ತುಂಬ ಚೆನ್ನಾಗಿದೆ. ಫಸ್ಟ್ ಸಾಂಗ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. It's very ultimate ಆಗಿದೆ. And special thanks to Naveen sir for having me here. ಈ ಮೂವಿ ತುಂಬ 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 ಸಕ್ಸಸ್ ಆಗಲಿ ಆ್ಯಂಡ್ ಈ ಮೂವಿಯಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. So yeah, good luck to the entire team. Thank you.